ಅಪ್ಪ, ಬೇಗ ಊಟ ಮಾಡ್ಬೇಕು ಕಣಪ್ಪ.
ಆಂಟಿ.
ಹಾ.
ಚೆನ್ನಾಗಿದ್ದೀರಾ ಆಂಟಿ?
ಹ್ಞೂ ಕಣವ, ಚೆನ್ನಾಗಿದೆ. ನೀವ್ ಹೇಗಿದ್ದೀರಮ್ಮ?
ಹಾ, ಚೆನ್ನಾಗಿದೆ ಆಂಟಿ.
ಏನಮ್ಮ ಇದ್ಕಿದ್ದಾಗಿ ಬಂದ್ಬಿಟ್ರಿ, ಒಂದ್ ಫೋನ್ ಇಲ್ಲ ಏನಿಲ್ಲ.
ಅಮ್ಮ ಫ್ರೆಂಡ್ ಮನೆಗ್ ಹೋಗಿದ್ವಿ, ಅವ್ರು ಬೀಗ ಹಾಕೊಂಡೆಲ್ಲ ಹೋಗ್ಬಿಟ್ಟಿದ್ರು.
ಹಾ ಹಾ.
ಅದಕ್ಕೆ ಆ, ನಿಮ್ ಮನೆಗ್ ಬಂದ್ವಿ ಆಂಟಿ.
ಬೀಗ ಹಾಕೊಂಡ್ ಹೋಗಿದ್ಲೇನವ?
ಹ್ಞೂ ಆಂಟಿ.
ಹ್ಮ್, ಕರೆಕ್ಟಾಗಿ ಮಾಡಿದಾರೆ ಬಿಡಕ್ಕೆ.
ಹ್ಮ್. ಏನಂಟಿ ಅಡ್ಗೆ?
ಅಯ್ಯೋ, ಏನು ಇಲ್ಲ ಕಣವ, ಇನ್ನೇ ಭಾನುವಾರ ಗೊತ್ತಲ್ಲ, ನಮ್ಮ ಮನೇಲಿ ಏನಾರು ಮಾಡಿಲ್ಲ ಅಂದ್ರೆ ಪ್ರಳಯ ಹೋಗಿರುತ್ತೆ.
ಹ್ಮ್. ಹ್ಮ್.
ಕರೆಕ್ಟ್ ಟೈಮಿಗೆ ಬಂದಿದ್ದೀರಲ್ಲ, ಇನ್ನೇನು.
ಇನ್ನೇನ್ ಆಂಟಿ ಸಮಾಚಾರ?
ಏನು ಇಲ್ಲ ಕಣವ, ಹೇಳ್ಬೇಕು. ನಡ್ರಿ ಕೂತ್ಕೊಳ್ರಿ.
ಅಯ್ಯೋ ಬೇಡ ಆಂಟಿ, ನಮ್ಗೆ ಊಟ ಮಾಡ್ಕೊಂಡ್ ಬಂದಿದೀವಿ.
ಅಯ್ಯೋ ಪರವಾಗಿಲ್ಲ ನಡ್ರವ, ಗೊತ್ತು ನಿಮ್ ಬಂಡವಾಳ ಏನು ಅಂತ. ಮೊನ್ನೆ ಇವತ್ತೇ ಬಂದಿರೋದು, ಅದ್ರ ನಕರ ಬರ ಆಡ್ತಾರೆ.
ಏನಂದ್ರೆ ಆಂಟಿ?
ಏ ಏನು ಇಲ್ಲ ಕಣವ, ಊಟ ಹಾಕೊಂಡ್ ಬರ್ತೀನಿ, ಕೂತ್ಕೊಂಡೆ.
ಸರಿ ಆಂಟಿ, ಆಯ್ತು.